Hello guys, welcome back to my channel. ಒಳ್ಳೆಯ ಸಂಸ್ಕಾರವಿದ್ದರೆ ಸಾಮ್ರಾಜ್ಯವನ್ನೇ ಗೆಲ್ಲಬಹುದು. ಅದೇ ಅಹಂಕಾರ ತುಂಬಿ ತುಳುಕಿದರೆ ಗೆದ್ದ ಸಾಮ್ರಾಜ್ಯವನ್ನು ಕಳೆದುಕೊಳ್ಳಲೂಬಹುದು. ನೋಡಿ, ನನ್ನ ಮಾರ್ನಿಂಗ್ ರೊಟೀನ್ ಸ್ಟಾರ್ಟ್ ಆಯಿತು. ನೋಡಿ, ಬೆಳಗ್ಗೆ ಬೆಳಗ್ಗೆ ನಮ್ಮ ಮನೆ ಮುಂದೆ ಕುದುರೆ ಬಂದು ನಿಂತಿದೆ. ಎಷ್ಟೊತ್ತಾದರೂ ಹಂಗೆ ನಿಂತಿತ್ತು ಗೊತ್ತಾ? ಆ್ಯಸ್ ಯೂಶ್ವಲ್ ನನ್ನ ಮಾರ್ನಿಂಗು ಬಿಸಿನೀರು ಕಾಫಿಯಿಂದ ಸ್ಟಾರ್ಟ್ ಆಯಿತು. ಆಮೇಲೆ ಪಲಾವ್ ಮಾಡ್ಕೊಳ್ಳೋಣ ಅಂತ ಎಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಪಲಾವ್ ಮಾಡಿಬಿಟ್ಟು ಹಂಗೆ ಸಾಂಬಾರು ಕೂಡ ಮಾಡ್ಕೊಳ್ಳೋಣ ಅಂತಲೇ ಅಂದ್ಕೊಂಡಿದ್ದೆ. ಬಟ್ ಇವತ್ತು ಸಾಂಬಾರು ಮಾಡ್ಕೊಳ್ಳೋದು ಬೇಡ, ಇವತ್ತು ಬೇರೆ ಏನಾದರೂ ಮಾಡೋಣ ಅಂತ ಪ್ಲ್ಯಾನ್ ಮಾಡಿ ಇಷ್ಟಕ್ಕೆ ಮಾತ್ರ ಎಂಡ್ ಮಾಡ್ತಾಯಿದ್ದೀನಿ ಪಲಾವ್ಗೆ ಇವತ್ತು. ಇಲ್ಲಿ ನನ್ನ ಹಸ್ಬೆಂಡ್ ದೇವಸ್ಥಾನಕ್ಕೆ ಹೊರಟಿದ್ರು. ನನ್ನ ಮಗನೂ ರೆಡಿ ಆಗಿಬಿಟ್ಟಿದ್ದಾನೆ ನೋಡಿ, ನಾನು ಬರ್ತೀನಿ ದೇವಸ್ಥಾನಕ್ಕೆ ಅಂತ. ಅವ್ರು ಯೂಶ್ವಲಿ ತಿಂಡಿ ತಿಂದಲ್ಲೇ ಹೋಗ್ತಾರಲ್ವ, ಇವನು ತಿಂಡಿ ತಿನ್ನಲಿ, ಇವ್ನು ಹೋಗೋದು ಬೇಡ ಅಂತ ನಾನು ಏನೇನೋ ಪ್ಲ್ಯಾನ್ ಮಾಡಿದ್ರೆ ಅವ್ರ ತಾತನ ಹತ್ರ ಟೋಪಿ ಸ್ವೆಟ್ರು ಎಲ್ಲ ಹಾಕಿಸ್ಕೊಂಡು ರೆಡಿಯಾಗಿ ಹೊರಟ ನೋಡಿ. ಇನ್ನು ಅವ್ರು ಬರೋದು ಮಧ್ಯಾಹ್ನ ಆಗುತ್ತೆ, ಮತ್ತು ಊಟಕ್ಕೆ ಏನಾದರೂ ಬೇಕಲ್ವಾ. ನಾನು ಬೆಳಗ್ಗೆ ಸಾಂಬಾರು ಮಾಡಿರಲಿಲ್ಲ ಅಂದೆ ಅಲ್ವಾ, ಮಸಾಲೆ ರೊಟ್ಟಿ ರೆಡಿ ಮಾಡೋಣ ಅಂತ ಮಸಾಲೆ ರೊಟ್ಟಿ ಮಾಡಿ ಕಾಯಿ ಚಟ್ನಿ ಮತ್ತು ಕಡಲೆಬೀಜ ಚಟ್ನಿ ಎರಡೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಇವತ್ತು ನಾನಿಲ್ಲಿ ಕಡಲೆಬೀಜ ಚಟ್ನಿ ಮಾಡ್ತಾಯಿದ್ದೀನಿ. ಈ ಮಸಾಲೆ ರೊಟ್ಟಿನ ನನಗೂ ಮುಂಚೆ ಮಾಡೋಕ್ಕೆ ಬರ್ದಿರೆ ವಿಜಯನಗರಕ್ಕೆ ಹೋಗ್ಬಿಟ್ಟು ತಿನ್ಕೊಂಬರ್ತಿದ್ದೆ ಬ್ಯಾಂಗ್ಳೂರಲ್ಲಿ. ಆಮೇಲೆ ನಾನೇ ಟ್ರೈ ಮಾಡೋಣ ಅಂತ ಬಾಳೆ ಎಲೆ ಮೇಲೆ ಮಾಡ್ತಾಯಿದ್ನ, ಅದು ಏನು ಅಷ್ಟು ಚೆನ್ನಾಗಿ ಬರ್ತಾಯಿರಲಿಲ್ಲ, ಮತ್ತೆ ಮಾಡೋದೇ ಬಿಟ್ಟಿದ್ದೆ. ಆಮೇಲೆ ಅಮೆಝಾನಿಂದ ಈ ಹೋಳಿಗೆ ಶೀಟ್ ಅಂತ ಬರುತ್ತೆ, ಇದನ್ನು ತರಿಸ್ಕೊಂಡ್ಮೇಲೆ ತುಂಬ ಚೆನ್ನಾಗಿ ಅವಾಗವಾಗಂತೂ ಮಾಡ್ತಾಯಿರ್ತೀವಿ. ನಿಮಗೂ ಈ ಥರ ಶೀಟ್ ಬೇಕಂದರೆ ಅಮೆಝಾನಲ್ಲಿರುತ್ತೆ, ಆರಾಮಾಗಿ ತರಿಸ್ಕೊಬೋದು, ನೀವು ಈ ಥರ ಮಾಡ್ಕೊಬೋದು. ಇವತ್ತಿನ ಟಿಪ್ ಏನಂದರೆ, ನಾವು ಯೂಶ್ವಲಿ ಮೊಬೈಲು ಮತ್ತು ಟಿ ವಿ ನೋಡ್ತಾ ಕಣ್ಣು ಜಾಸ್ತಿ ಬರುತ್ತಲ್ವ, ನನಗಂತೂ ಬರ್ತಾಯಿದೆ, ನನಗಂತೂ ಕಣ್ಣು ಜಾಸ್ತಿನೇ. ಹಂಗಾಗಿ ಹೋಮ್ ರೆಮಿಡಿ ಅಂತಂದರೆ ಹರಳೆಣ್ಣೆನ ರಾತ್ರಿ ಮಲಗಬೇಕಾದ್ರೆ ಎರಡನಿ ಆ ಕಡೆ ಒಂದನಿ ಈ ಕಡೆ ಒಂದನಿ ಕಣ್ಣಿಗೆ ಬಿಟ್ಕೊಂಡು ಮಲಗಿದ್ರೆ ಕಣ್ಣು ಫುಲ್ಲು ತಂಪಾಗುತ್ತೆ, ಕಣ್ಣು ಕೂಡ ಹೋಗುತ್ತೆ. ಅಂತೂ ಇಂತೂ ನನ್ನ ಮಗುಗೆ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ರು ನೋಡಿ ಆಟ ಆಡೋಕ್ಕೆ. ಅವನಿಗೆ ಆಚೆ ಕಡೆ ಯಾರಾದರೂ ಮಕ್ಕಳು ಬಂದರೆ ಮುಗೀತು, ಅವ್ರನ್ನ ಇಂಪ್ರೆಸ್ ಮಾಡಿ ಒಳಗಡೆ ಕರ್ಕೊಳ್ತಾನೆ. ಅವನಿಗೆ ಆಟ ಸಾಮಾನು ಪಾಂಡ ಅದು ಇದು ಎಲ್ಲ ಕೊಟ್ಕೊಂಡು ಅಲ್ಲೇ ಆಟ ಆಡೋಕ್ಕೆ. ಸ್ಪೆಷಲಿ ಅವನ ಫ್ರೆಂಡ್ ವಿಂದ್ಯಾ ಬಂದಿರೋದು ಅವನಿಗೆ ಭಾಳ ಖುಷಿಯಾಗಿದೆ ನೋಡಿ. ಅವಳನ್ನ ಸೈಕಲ್ ಮೇಲೆ ಕೂರಿಸ್ಕೊಂತೀನಿ ಅಂತೇಳಿ ಕರೆದು ಅವನೇ ಸೈಕಲ್ ದೂಕ್ತಾ ಇದ್ದಾನೆ ನೋಡಿ. ಹಿಂಗೆ ಮಕ್ಳ ಜೊತೆ ದಿನ ಅಟ್ಲೀಸ್ಟ್ ಒಂದು ಟೆನ್ ಮಿನಿಟ್ಸ್ ಅವ್ರು ಟೈಮ್ ಸ್ಪೆಂಡ್ ಮಾಡಿಬಿಟ್ರೆ ಎಷ್ಟು ಆರಾಮಾಗಿರ್ತಾರೆ, ಖುಷಿಯಾಗಿರ್ತಾರಲ್ವ. ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಇನ್ನೊಂದು ಬ್ಲಾಗಲ್ಲಿ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you.